ರತ್ನಪ್ರಭಾ ಅವರ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗ್ತಾ ಇದೆ. ಚಿತ್ರದುರ್ಗದಲ್ಲಿ ಇರಬಹುದು ಅಂತ ಫಾರ್ಮಸಿಗೆ ಫೋನ್ ಮಾಡಿ ಕೇಳಿಲ್ವಾ? ಬಾಲನವ್ರ ಪ್ರಶ್ನೆ ಇದು, ಪಾರ್ಟಿ ಸವಾಲ್. ಚಿತ್ರದುರ್ಗದಲ್ಲಿ ಇಲ್ಲ ಅನ್ನೋ ವಿಷಯ ಗೊತ್ತಿದ್ರಿಂದ ಕೇಳಿಲ್ಲ. ನೋಡಿ, ಅವರ ಪ್ರಶ್ನೆ ಹೇಗಿತ್ತು, ಸಂಜೆ ಏಳು ಗಂಟೆಗೆ ನಮ್ಮ ಮಗನ ಫೋನ್ ಸ್ವಿಚ್ ಆಫ್ ಆಗುತ್ತೆ, ಮಗ ಫೋನ್ ಮಾಡಿದ ಬಗ್ಗೆ ಗಂಡ ಸೊಸೆಗೆ ಹೇಳಿದ್ರಾ? ಮಗ ಫೋನ್ ಮಾಡಿದ ಬಗ್ಗೆ ನಿಮ್ ಗಂಡ ಅಂದ್ರೆ ರೇಣುಕಾಸ್ವಾಮಿ ತಂದೆಗೆ ಹೆಂಡತಿಗೆ ಹೇಳಿದ್ರಾ? ಫೋನ್ ಮಾಡಿದ್ದೆ ಸ್ವಿಚ್ ಆಫ್ ಬಂತು ಅಂತ ಹೇಳಿದ್ದೆ, ಪೊಲೀಸರ ಮುಂದೆ ಯಾಕೆ ಹೇಳಿಲ್ಲ ನೀವು ಅಂತ ಕೇಳ್ತಾರೆ ಬಾಲನ್. ಪಾರ್ಟಿ ಸವಾಲ್. ಅವತ್ತು ಹತ್ತು ಮೂವತ್ತಕ್ಕೆ ಫೋನ್ ಮಾಡಿದ್ನಾ, ಪೊಲೀಸರ ಮುಂದೆ ಹೇಳಿಲ್ಲ. ಅಪೋಲೋ ಫಾರ್ಮಸಿಯಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಇದ್ನಾ, ಗೊತ್ತಿಲ್ಲ. ರತ್ನಪ್ರಭಾ ಅವರ ಉತ್ತರ ಇದು. ನಿಮ್ಮ ಮಗ ಫೋನ್ ಮಾಡಿದಾಗ ನೀನ್ ಎಲ್ಲಿದ್ಯಪ್ಪ ರೇಣುಕಾಸ್ವಾಮಿ ಅಂತ ಕೇಳಿದ್ರಾ? ಹೊರಗೆ ಊಟಕ್ಕೆ ಹೋಗ್ತಿರೋದಾಗ ಹೇಳ್ತಾನೆ ಅವನು, ಅಮ್ಮ ಊಟಕ್ಕೆ ಹೋಗ್ತಾ ಇದ್ದೀನಿ, ಚಿತ್ರದುರ್ಗದಲ್ಲಿ ಇರಬಹುದು ಅಂತ ಫಾರ್ಮಸಿಗೆ ಫೋನ್ ಮಾಡಿ ಕೇಳಿಲ್ವಾ? ಇಲ್ಲ ಅನ್ನೋ ವಿಷಯ ಗೊತ್ತಿದ್ರಿಂದ ಕೇಳಿಲ್ಲ. ಅವನು ಹೊರಗಡೆ ಹೋಗ್ತಿದ್ದೀನಂತ ಹೇಳ್ದ, ಹಾಗಾಗಿ ನಾನು ಫಾರ್ಮಸಿಗೆ ಫೋನ್ ಮಾಡಲಿಲ್ಲ. ರೇಣುಕಾಸ್ವಾಮಿ ತಾಯಿಗೆ ಮೇಲಿಂದ ಮೇಲೆ ಪ್ರಶ್ನೆಗಳನ್ನು ಹಾಕ್ತಿದ್ದಾರೆ ಬಾಲನ್. ಪಾರ್ಟಿ ಸವಾಲ್ ಅಂತ ಹೇಳ್ತೇವೆ ಇದಕ್ಕೆ. ನಿರಂತರ ಪ್ರಶ್ನೆಗೆ S P P Prasanna Kumar ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರಿಗೆ ಉತ್ತರ ನೀಡೋಕೆ ಬಿಡಿ ಅಂತ ಎಸ್ ಪಿ ಪಿ ಆಕ್ಷೇಪ ಹೊರಹಾಕ್ತಾ ಇದ್ದಾರೆ. ಬಾಲನ್ ಹಾಗೂ ಪ್ರಸನ್ನ ಕುಮಾರ್ ಮಧ್ಯೆ ಜಟಾಪಟಿ ನಡೀತಾ ಇದೆ. ವಾದ ಪ್ರತಿವಾದದಲ್ಲಿ ಪ್ರಶ್ನೆಗಳ ಸುರಿಮಳೆ ಸುರಿಸ್ತಾ ಇದ್ದಾರೆ ಬಾಲನು ನಿರಂತರವಾಗಿ. ಆದ್ರೆ ಅದಕ್ಕೆ S P P Prasanna Kumar ಅವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ದೊಡ್ಡ ಜಟಾಪಟಿ ನಡೀತಾ ಇದೆ ಕೋರ್ಟ್ನಲ್ಲಿ. ಏನ್ರಿ, ನಮ್ಮ ಕಕ್ಷಿದಾರರಿಗೆ, ನಮ್ಮ ಸಾಕ್ಷಿಗಳಿಗೆ ಈ ತರದ ಮೇಲಿಂದ ಮೇಲೆ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅವಕಾಶ ಮಾಡಿಕೊಳ್ಳಿಕ್ಕೆ ಅವ್ರಿಗೆ ಅಂತ ಹೇಳಿದ್ದಾರೆ. ನಿಮ್ಮ ಗಂಡ ಸೊಸೆಯ ಮೊಬೈಲ್ ಪರಿಶೀಲನೆ ಮಾಡಿದ್ರಾ? ಯಾವುದೇ ಕರೆ ಇಲ್ಲ ಎಂದು ವಾಪಸ್ ಕೊಟ್ಟರು. ಪೊಲೀಸರು ಮೊಬೈಲ್ ಪರಿಶೀಲನೆ ಮಾಡಿಲ್ಲ, ರತ್ನಪ್ರಭಾ ಅವರು ಹೇಳ್ತಿರುವಂತಹ ಉತ್ತರ ಇದು. ಜೂನ್ ಎಂಟರ ಬಳಿಕ ಮಗನ ಮೊಬೈಲ್ ನೀವು ನೋಡಿದ್ರಾ? ಇಲ್ಲ ಅಂತ ರೇಣುಕಾಸ್ವಾಮಿ ತಾಯಿ ಉತ್ತರವನ್ನ ಕೊಟ್ಟಿದ್ದಾರೆ. ಮಗನ ಮೊಬೈಲ್ ಯಾವುದು, ಕಂಪ್ನಿ ಹೆಸರು ಗೊತ್ತಾ? ಯಾವುದು ಗೊತ್ತಿಲ್ಲ. ಯಾವ ಸ್ಯಾಮ್ಸಂಗ, ಐಫೋನಾ, ಆಂಡ್ರಾಯ್ಡ್ ಬೇರೆನಾ, ನಾರ್ಮಲ್ ಆಗಿ ಇಲ್ಲ, ಗೊತ್ತಿಲ್ಲ ನನಗೆ ಯಾವ ಕಂಪ್ನಿ ಯೂಸ್ ಮಾಡ್ತಿದ್ದ ಅಂತೇಳಿ. ಯಾವುದೇ ಕರೆ ಇಲ್ಲ ಅಂತ ವಾಪಸ್ ಕೊಟ್ಟರು. ಪೊಲೀಸರು ಕೂಡ ಮೊಬೈಲ್ ಪರಿಶೀಲನೆ ಮಾಡಿಲ್ಲ ಅಂತ ಹೇಳಿದ್ದಾರೆ ರತ್ನಪ್ರಭಾ ಅವರು. ನೋಡಿ ಹೇಗಿರುತ್ತೆ ಅಂತ ಹೇಳಿ ಕೋರ್ಟ್ನಲ್ಲಿ ನಡೆಯುವಂತಹ ವಿಚಾರಣೆಗಳು. ಸಹಜವಾಗಿ ಎಲ್ಲ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಹೀಗೆ ಪ್ರಕ್ರಿಯೆ ನಡೆಯುತ್ತೆ. ದರ್ಶನ್ ಸೆಲೆಬ್ರಿಟಿ ಅನ್ನುವಂಥ ಕಾರಣಕ್ಕೋಸ್ಕರ ದೊಡ್ಡ ಮಟ್ಟದ ಸುದ್ದಿ ಅಷ್ಟೇ. ಈಗ ನಿಮ್ಮ ಗಂಡ ಸೊಸೆಯ ಮೊಬೈಲ್ ಅನ್ನು ಕೂಡ ಪೊಲೀಸರು ಏನಾದರೂ ಚೆಕ್ ಮಾಡಿದ್ರಾ?
ಯಾವುದೇ ಕರೆ ಇಲ್ಲ ಅಂತ ಹೇಳಿ ವಾಪಸ್ ಕೊಟ್ರಾ? ರತ್ನಪ್ರಭಾ ಅವರು ಹೇಳಿದ್ದಾರೆ, ಯಾವುದೇ ಪರಿಶೀಲನೆ ಇಲ್ಲ, ಅಲ್ಲಿ ಮಾಡಲಾಗಿಲ್ಲ. ಜೂನ್ ಎಂಟರ ಬಳಿಕ ನಿಮ್ಮ ಮಗನ ಮೊಬೈಲ್ ನೀವು ನೋಡಿದ್ರಾ? ಇಲ್ಲ ಸ್ವಾಮಿ, ನಾನು ನೋಡಿಲ್ಲ ಅಂತ ರತ್ನಪ್ರಭಾ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ Pavithra Gowda ಪರ ವಕೀಲ ಬಾಲನ್ ಅವರು. ಹಾಗೆ ಮೊಬೈಲ್ ಚೆಕ್ ಮಾಡಿದ್ರ ಎಲ್ಲರದ್ದು ಅಂತ ಹೇಳಿ, ಯಾಕಂದ್ರೆ ಇವರು ಪ್ರತ್ಯೇಕವಾಗಿ ಮೊಬೈಲ್ ಯೂಸ್ ಮಾಡ್ತಾರೆ ಅಂತ ಆಗಲೇ ಉತ್ತರದಲ್ಲಿ ಹೇಳಿದ್ದಾರೆ. ಹಾಗಾಗಿನೇ ಬಹಳ ಕುತೂಹಲ ಇದು. ಇವತ್ತಿನಿಂದ ಆರಂಭವಾಗಿರುವಂತಹ ಟ್ರಯಲ್.